ಈಗ ಈ ಒಂದು ತೋಟಕ್ಕೆ ಎಸ್ಪೆಷಲಿ ನೀವು ಸ್ಟಾರ್ಟಿಂಗಿಂದ ಏನು ಮಾಡಿದ್ದೀರಾ? ಈ ತೋಟ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಏನೇನು ಮಾಡಿ?
ಬೆಡ್ಗೆ ತಿಪ್ಪೆ ಗೊಬ್ಬರ ಮತ್ತು ಇದು ಹಿಂಡಿಗಳು ಸ್ವಲ್ಪ ಹಾಕ್ಬಿಟ್ಟು ಪೇಪರ್ ಹಾಕ್ಬಿಟ್ಟು ನಾಟಿ ಮಾಡಿದ್ದು. ನಾಟಿ ಮಾಡಿಬಿಟ್ಟು ಫಸ್ಟ್ VIRIGONE ಕೊಟ್ರಿ, ಆಮೇಲೆ PLANTWELL ಮತ್ತೆ ಹತ್ತು ಹತ್ತು ದಿವಸಕ್ಕೆ ಅದು ಅದೊಂದು ಸಲ ಇದೊಂದು ಸಲ ಕೊಟ್ಕೊಂಬಂದಿದ್ದೀರಿ ಇಲ್ಲಿವರೆಗೂ.
ರೆಗ್ಯುಲರಾಗಿ ಬಳಸ್ ಬಳಸ ಬೇರೆ ಏನೋ ರಾಸಾಯನಿಕ ಕೊಟ್ಟಿದ್ದೀರಾ?
ಹಾಂ ಹಾಂ ಬಳಸ್ತಾ ಇದ್ದೀರಿ. ಇಲ್ಲ, ಏನು ಕೊಟ್ಟಿಲ್ಲ, ಒಂದೇ ಒಂಚೂರು ಏನು ಕೊಟ್ಟಿಲ್ಲ.
ವಿತೌಟ್ ರಾಸಾಯನಿಕಗಳು ಬರೀ PLANTWELL ಮತ್ತು ವೈರಿಗನ್ನ ಬೆಳೆಸ್ಕೊಂಡ್ ಬಂದಿರೋದು.
ಹಾಂ ಹೌದು,
ಸೊ ನಿಮ್ಮ ಮೇಯ್ನ್ ರೀಸನ್ ಏನು ಸರ್ ಇವತ್ತು ನೀವು PLANTWELL ಮತ್ತು VIRIGONE ಬಳಸೋಕೆ ರೀಸನ್ ಏನಿದೆ?
ವಿಲ್ಟ್ಗೆ ಸರ್. ಫಸ್ಟೆಲ್ಲ ನಾವು ಒಂದು ಹೋದ ವರ್ಷ ಎಲ್ಲ ಬೆಳೆದಿದ್ರಿ ನಾವು, ಶಾಮಂತಿಗೆನೇ ಬೇಡ ಅನ್ಕೊಂಬಿಟ್ಟಿದ್ರಿ.
ಹ್ಞೂ
ನಿಮ್ಮನ್ನು ನೋಡ್ಬಿಟ್ಟು ರೆಫರೆನ್ಸ್ ತಗೊಂಡು ನಿಮ್ಮ ಇದ್ರ ಮೇಲೆ ನಾವು ಮಾಡ್ತಾ ಇರೋ ತೋಟ ಇದು.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಹೊಸಕೋಟೆ ತಾಲೂಕು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು ಕುರುಬ್ರಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಮೋಹನ್ ಮೋಹನ್ ಅನ್ನೋರ ಈ ಒಂದು ಸೆಂಟೆಲ್ಲ ತೋಟದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ನೋಡಿ, ಇದು ನೋಡ್ತಿರೋ ತೋಟ ಬಂದ್ಬಿಟ್ಟು ಕರೆಕ್ಟಾಗಿ ಇವತ್ತಿಗೆ ಒಂದೂವರೆ ತಿಂಗಳು ಫಾರ್ಟಿ ಫೈವ್ ಡೇಸ್ ಕ್ರಾಪ್ ಆಗಿರ್ತಿದ್ದು. ಸರ್, ಇವರು ಸ್ಟಾರ್ಟಿಂಗಿಂದ ಈ ತೋಟ ನಿರ್ವಹಣೆ ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಈ ತೋಟ ನಿರ್ವಹಣೆ ಮಾಡಿದ್ದಾರೆ. ಇದಕ್ಕೆ ಏನು ಎಕ್ಸ್ಟ್ರಾ ಇವರು ಮಾಡಿಲ್ಲ. ಇದಕ್ಕೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿಗಳನ್ನೆಲ್ಲ ಚೆನ್ನಾಗಿ ಬೆಡ್ ಪ್ರಿಪ್ರೇಷನ್ ಮಾಡಿ ಇದಕ್ಕೆ ಪೂರಕವಾಗಿ ಸ್ಟಾರ್ಟಿಂಗಿಂದ ಅಂದರೆ ಬೆಡ್ಡು ನಾಟಿ ಮಾಡಿದಾಗಿಂದನೂ ಸಹ ಬೆಡ್ಡಿಂಗಿಂದನೂ ಸಹ ಇದಕ್ಕೆ ವೈರಿಗಾನು ಮತ್ತು PLANTWELL ಪ್ರತಿ ವಾರಕ್ಕೊಂದೊಂದ್ಸರಿ ರೆಗ್ಯುಲರಾಗಿ ಬಳಸ್ಕೊಂಡ್ಬಂದಿದ್ದಾರೆ. ವಿಲ್ಟ್ ಹತೋಟಿಗೆ ಬಂದಿದೆ, ಗಿಡ ಗ್ರೋತು ಚೆನ್ನಾಗಿ ಬಂದಿದೆ. ಸೊ ನೋಡ್ಬೋದು ನೀವು ಲೈವ್ ಆಗಿ ಇದನ್ನು. ಸೊ ಬನ್ನಿ ನಮ್ಮ ರೈತನ ಮಾತಾಡ್ಸೋಣ, ಇವ್ರು ಯಾವ ರೀತಿ ಮಾಡಿದ್ದಾರೆ, ಇದರಿಂದ ಏನೇನು ಅನುಕೂಲ ಆಗಿದೆ ಅಂತ ಅವ್ರ ಮುಖಾಂತರ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಒಂದು ಕಿರು ಪರಿಚಯ ನಮ್ಮ ರೈತರಿಗೆ ಮಾಡಿಕೊಡಿ ಸರ್. ನಿಮ್ಮ ಹೆಸರು, ಇದು ಯಾವ ಊರು
ಸರ್ ನಮ್ಮ ಹೆಸರು ಮೋಹನ್ ಅಂತ, ಕುರುಬ್ರಳ್ಳಿ, ಹೊಸಕೋಟೆ ತಾಲೂಕು.
ಸರ್? ಎಷ್ಟು ದಿನದ ಗಿಡ ಸರ್ ಇವತ್ತಿಗಿದು?
ಇದು ನಲ್ವತ್ತೈದು ದಿವಸ ಸರ್, ಒಂದೂವರೆ ತಿಂಗಳಾಗಿದೆ.
ಎಷ್ಟು ಸಾವಿರ ಗಿಡ ಇದೆ ಇದರಲ್ಲಿ?
ಹತ್ತು ಸಾವಿರ ಸರ್.
ಸೊ ಹೇಳಿ ಸರ್, ಈಗ ಈ ಒಂದು ತೋಟಕ್ಕೆ ಎಸ್ಪೆಷಲಿ ನೀವು ಸ್ಟಾರ್ಟಿಂಗಿಂದ ಏನು ಮಾಡಿದ್ದೀರಾ? ಈ ತೋಟ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಏನೇನು ಮಾಡಿ?
ಬೆಡ್ಡಿಗೆ ತಿಪ್ಪೆ ಗೊಬ್ಬರ ಮತ್ತು ಇದು ಹಿಂಡಿಗಳು ಸ್ವಲ್ಪ ಹಾಕ್ಬಿಟ್ಟು ಪೇಪರ್ ಹಾಕ್ಬಿಟ್ಟು ನಾಟಿ ಮಾಡಿದ್ದು. ನಾಟಿ ಮಾಡಿಬಿಟ್ಟು ಫಸ್ಟ್ VIRIGONE ಕೊಟ್ರಿ, ಆಮೇಲೆ PLANTWELL ಮತ್ತೆ ಹತ್ತು ಹತ್ತು ದಿವಸಕ್ಕೆ ಅದು ಅದೊಂದು ಸಲ ಇದೊಂದು ಸಲ ಕೊಟ್ಕೊಂಬಂದಿದ್ದೀರಿ ಇಲ್ಲಿವರೆಗೂ.
ರೆಗ್ಯುಲರಾಗಿ ಬಳಸ್ ಬಳಸ ಬೇರೆ ಏನೋ ರಾಸಾಯನಿಕ ಕೊಟ್ಟಿದ್ದೀರಾ?
ಹಾಂ ಹಾಂ ಬಳಸ್ತಾ ಇದ್ದೀರಿ. ಇಲ್ಲ, ಏನು ಕೊಟ್ಟಿಲ್ಲ, ಒಂದೇ ಒಂಚೂರು ಏನು ಕೊಟ್ಟಿಲ್ಲ.
ವಿತೌಟ್ ರಾಸಾಯನಿಕಗಳು ಬರೀ PLANTWELL ಮತ್ತು ವೈರಿಗನ್ನ ಬೆಳೆಸ್ಕೊಂಡ್ ಬಂದಿರೋದು.
ಹಾಂ ಹೌದು,
ಸೊ ಅದು ಹೇಗಿದೆ ಸರ್ ಗಿಡ ಗ್ರೋತ್ ಆಗಲಿ, ಬ್ರಾಂಚ್ ಆಗಲಿ, ಚಿಗುರಾಗಲಿ
ಚೆನ್ನ ಚೆನ್ನಾಗಿದೆ ಸರ್. ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗೇ ಬಂದಿದೆ. ಸೊ ನಿಮ್ಮ ಮೇಯ್ನ್ ರೀಸನ್ ಏನು ಸರ್ ಇವತ್ತು ನೀವು PLANTWELL ಮತ್ತು VIRIGONE ಬಳಸೋಕೆ ರೀಸನ್ ಏನಿದೆ?
ವಿಲ್ಟ್ಗೆ ಸರ್. ಫಸ್ಟೆಲ್ಲ ನಾವು ಒಂದು ಹೋದ ವರ್ಷ ಎಲ್ಲ ಬೆಳೆದಿದ್ರಿ ನಾವು, ಶಾಮಂತಿಗೆನೇ ಬೇಡ ಅನ್ಕೊಂಬಿಟ್ಟಿದ್ರಿ.
ಹ್ಞೂ
ನಿಮ್ಮನ್ನು ನೋಡ್ಬಿಟ್ಟು ರೆಫರೆನ್ಸ್ ತಗೊಂಡು ನಿಮ್ಮ ಇದ್ರ ಮೇಲೆ ನಾವು ಮಾಡ್ತಾ ಇರೋ ತೋಟ ಇದು. ಚೆನ್ನಾಗಿದೆ. ಏನು
ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ನೀವು ಮುಂಚೆ ಚಾಮಂತಿ ಬೆಳೆದಾಗ ಏನಾದ್ರು ಫೇಲ್ಯೂರ್ ಆಗಿತ್ತಾ?
ಹಾಂ ಫೇಲ್ಯೂರ್ ಆಗಿತ್ತು. ಗಿಡ ಎಲ್ಲ ಒಂದು ಸ್ಟೇಜ್ಗೆ ಬಂದು ಎಲ್ಲ ಗಿಡ ಎಲ್ಲ ಸುತ್ತೋಗ್ಬಿಡ್ತಾ ಇತ್ತು ಫಸ್ಟಿಂದಾನೆ.
ಓಕೆ. ಇವಾಗ ನಿಮ್ಮೂರಲ್ಲಿ ನಿಮ್ಮ ಇದರಲ್ಲಿ ಯಾರಾದರೂ ನಿಮ್ಮ ಇವ್ರು ಮಾಡಿದ್ರಾ?
ಹಾಂ ನಮ್ಮ ಅಣ್ಣ ನೋಡಿಕೊಂಡು ನಾವು ಮಾಡ್ಬಿಡೋಣ ಈ ಸಲ ನೋಡ್ಬಿಡೋಣ ಅಂದ್ಬಿಟ್ಟು ಮಾಡಿದ್ದು.
ಅವ್ರದ್ದು ಸಕ್ಸಸ್ ಆಗಿತ್ತಲ್ಲ ಸರ್?
ಹಾಂ ಅವ್ರದ್ದು ಸಕ್ಸಸ್ ಆಯಿತು.
ಸೊ ಹಾಗಾಗಿ ಆ ಕಾನ್ಫಿಡೆನ್ಸ್ ಮೇಲೆ ನೀವು ಇವಾಗ ಸ್ಟಾರ್ಟಿಂಗಿಂದ ಮಾಡಿದ್ದೀರ.
ನಾವು ಮಾಡಿರೋದು. ಹಾಂ ಮಾಡಿರೋದು.
ಸೊ ನಿಮಗೆ ಕಂಪ್ಲೀಟ್ ಇದು ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಸರ್?
ಹಾಂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್.
ಸೊ ಅಂದರೆ ನಿಮಗೆ ಇವಾಗ ಇದನ್ನು ಮಾಡದೆ ನೀವು ಬೇರೆದು ಮಾಡಿದರೆ ಇಷ್ಟೊತ್ತು ನಿಮಗೆ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರು.
ಹಾಂ ಹೌದು, ನಾವು ಹೇಳ್ತಾ ಇಲ್ಲ ಸರ್, ಶಾಮಂತಿಗೆನೇ ಬೇಡ, ಸೆಂಟೆಲ್ಲನೇ ಬೇಡ ಅನ್ಕೊಂಬಿಟ್ಟಿದ್ರಿ ನಾವು, ಸೈಲೆಂಟ್ ಆಗಿಬಿಟ್ಟಿದ್ರಿ.
ಸೊ ಇವಾಗೇನು ಸೈಲೆಂಟ್ ಆಗಿಬಿಟ್ಟಿದ್ರೆ. ಸೊ ಈ
ಹಾಕ್ಬಿಟ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡಿದ್ರಿ.
ಆಮೇಲೆ ಇದು ಸರ್, ನೀವು ಕಾಸ್ಟ್ ವೈಸ್ ನೋಡಿದ್ರೆ ಇವಾಗ ನೀವು ಬೇರೆ ರಾಸಾಯನಿಕ ಗೊಬ್ಬರಗಳು ಬಳಸೋದಕ್ಕೂ ಇವಾಗ ನಮ್ಮ PLANTWELL VIRIGONE ಬಳಸಿರೋದಕ್ಕೂ ಕಾಸ್ಟ್ ವೈಸ್ ನಿಮಗೆ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಸರ್?
ಪರವಾಗಿಲ್ಲ ಸರ್, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಸೊ ರೋಗ ಬಾಧೆಗಳು ಹತೋಟಿಗೆ ಬಂದಿದೆ. ಹಾಂ ಸೊ ಸರ್, ಇವಾಗ ಎಷ್ಟೋ ಜನ ನಮ್ಮ ರೈತರು ಈಗ ಚಾಮಂತಿ ಬೆಳೆಯೋ ರೈತರು ಸುಮಾರು ನ್ಯೂಟ್ಲ್ ಆಗಿಬಿಟ್ಟವ್ರೆ, ಅಂದರೆ ಬೆಳೆಯೋದೇ ಬೇಡ ಅಂತ ಸುಮ್ಮನಾಗಿದ್ದಾರೆ.
ಹಾಂ, ಬಂದಿದೆ ಬಂದಿದೆ. ಹ್ಞೂ ಹ್ಞೂ
ಈಗ ಬೆಳೀತಾ ಇರೋರ್ಗೂ ಸ್ವಲ್ಪ ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ.
ಹೌದು.
ಈಗ ಹೊಸ್ದಾಗಿ ಬೆಳೆಯುವಂಥ ರೈತರಿಗೆ ನೀವೇನೋ ಸಜೆಷನ್ ಕೊಡೋದಾದ್ರೆ ಈ ಮೂಲಕ ರೈತರಿಗೆ ಏನು ಮಾಡ್ಕೊಂಡು ಅವರು ಮಾಡಿದ್ರೆ, ಅಂದರೆ ಏನು ಪ್ರಿಕಾಷನ್ಸ್ ಮಾಡಿ ಯಾವ ರೀತಿ ಇದನ್ನು ಮೇಂಟೈನ್ ಮಾಡಿದ್ರೆ ಹತೋಟಿ, ಈ ವಿಲ್ಟ್ ಹತೋಟಿ ಮಾಡ್ಕೊಂಡು ಬೆಳೆ ಬೆಳಿಬೋದು ಅಂತ ನೀವು ಹೇಳ್ತೀರಾ ಸರ್?
ಏನಿಲ್ಲ ಸರ್, ಬೆಡ್ಗೆ ಏನು ಬೇಕೋ ಅದು ಮಾಡಿಕೊಂಡು ಮತ್ತೆ ನಾಟಿ ಮಾಡಿದ್ಮೇಲೆ ವೈರಿಗಾನು ಪ್ಲ್ಯಾಂಟ್ ಪಿಲ್ಲು ಹತ್ತು ಹತ್ತು ದಿವ್ಸಕ್ಕೆ ಕೊಟ್ಕೊಂಡು ಬರ್ತಾ ಇರಬೇಕಷ್ಟೇ ಸರ್.
ಹ್ಞೂ
ಈಗ ಅವ್ರಿಗೆ ಸಕ್ಸಸ್ ಆಗುತ್ತೆ ಸರ್.
ಬರ್ತಾಯಿದ್ರೆ ಅವ್ರಿಗೆ ವಿಲ್ಟು ಹತೋಟಿ ಆಗುತ್ತೆ, ಗ್ರೋತು ಚೆನ್ನಾಗಿರುತ್ತೆ, ಸೊ ಮೇಂಟೆನೆನ್ಸ್ ಕಾಸ್ಟು ಕಡಿಮೆ ಆಗುತ್ತೆ.
ಹಾಂ, ಚೆನ್ನಾಗಿದೆ, ಕಡಿಮೆ ಆಗುತ್ತೆ.
ಸೊ ಹಾಗಾದ್ರೆ ಬೇರೆ ರೈತರು ಇದನ್ನು ಬಳಸ್ಕೋಬೋದು.
ಹಾಂ, ಬಳಸ್ಕೊಂಬೋದು ಸರ್.
ಸೊ ಇದನ್ನು ಎಲ್ಲ ಬೆಳೆಗೂ ಎಲ್ಲ ಸೀಸನು ಎಲ್ಲ ರೈತರು ಬಳಸ್ಬೋದು.
ಹಾಂ, ಬಳಸ್ಬೋದು ಬಳಸ್ಬೋದು.
ನಿಮಗಂತೂ ಕಂಪ್ಲೀಟ್ ಇದ್ರ ಮೇಲೆ ನಂಬಿಕೆ ಬಂದಿದೆ.
ಹಾಂ, ನಂಬಿಕೆ ಬಂದಿದೆ.
ಬೇರೆ ಬೇರೆ ರೈತರು ರೆಫರ್ ಮಾಡ್ತೀರಾ ಸರ್ ನಮ್ಮದು ಪ್ರಾಡಕ್ಟು?
ಹಾಂ, ಮಾಡ್ತೀನಿ sir.
Okay, thank you sir. ನಿಮ್ಮ ಒಂದು ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ ರೈತರಿಗೆ. ಸೊ ನೀವು ಬಳಸಿರೋದು ಮೆಥಡನ್ನು ಸಹ ಹೇಳ್ಕೊಟ್ಟಿದ್ದೀರಾ, ಹೇಳಿದ್ದೀರಾ. ಸೊ ಇಷ್ಟೇ ರೈತರನ್ನ ಮಾಡಿದ್ರೆ ಸಾಕು ಅಂತ ನಮ್ಮ ರೈತರು ಆಲ್ರೆಡಿ ಬಳಸಿರೋದ್ರಿಂದ ಅವ್ರು ಕಾನ್ಫಿಡೆನ್ಸಾಗಿ ಹೇಳ್ತಾರೆ. ರೈತರು ನೋಡಿ, ಯಾವುದೇ ಬೆಳೆ ಆದರೂ ನೀವು ಕೊಟ್ಟಿಗೆ ಗೊಬ್ಬರ ಸ್ವಲ್ಪ ಹಿಂಡಿಗಳು ಎಲ್ಲ ಚೆನ್ನಾಗಿ ಕೊಟ್ಕೊಂಡು ಅದಕ್ಕೆ ಪೂರಕವಾಗಿ ನಮ್ಮದು ವೈರಿಗಾನು ಮತ್ತು ಪ್ಲಾಂಟ್ ವೆಲ್ನ ರೆಗ್ಯುಲರಾಗಿ ನೀವು ಬಳಸೋದ್ರಿಂದ ಯಾವುದೇ ಬೆಳೆನ ಬೇಕಾದ್ರೂ ನೀವು ಸಕ್ಸಸ್ ಮಾಡ್ಬೋದು ಅಂತ ಈ ಮೂಲಕ ನಮ್ಮ ರೈತರು ಹೇಳ್ತಾರೆ ಸರ್. ಆಮೇಲೆ ನೀವು ರೋಸ್ಗೂ ಬಳಸಿದ್ರಲ್ಲ ಸರ್ ನಮ್ಮದು, ಅದು ಹೆಂಗಿದೆ ಸರ್?
ಹಾಂ, ರೋಸ್ಗೂ ಬಳಸಿದ್ದೀವಿ ಸರ್. ಅದು ಡೆವಲಪ್ಮೆಂಟ್ ಚೆನ್ನಾಗಿದೆ ಸರ್. ಹಾಂ, ಎಲ್ಲ ಚೆನ್ನಾಗಿದೆ.
ಚಿಗುರಾಗಲಿ, ಗ್ರೋತ್ ಆಗಲಿ, ಫ್ಲವರಿಂಗು, ಹಾಂ ಕಂಟಿನ್ಯೂಷನ್ ಚಿಗುರೆಲ್ಲ ಚೆನ್ನಾಗಿದೆ ಅಲ್ಲ ನಿಮ್ಮದು?
ಹಾಂ, ಎಲ್ಲ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ sir.
Okay, thank you sir.
Thank you sir.
ನಮಸ್ತೆ, Sri Parisaramma agri solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.